ಸ್ನೇಹಿತರೆ ನಮಸ್ಕಾರ. ಒಂದು ದೇಶದ ರಾಜನನ್ನ ಇನ್ನೊಂದು ದೇಶದ ಸೈನಿಕರು ಬಂದು ಅವರನ್ನ ಎತ್ಕೊಂಡು ಹೋಗಿ ತಮ್ಮ ದೇಶದಲ್ಲಿ ಜೈಲಿಗೆ ಹಾಕ್ತಾರಂದ್ರೆ ಇದು ಕಟ್ಟುಕತೆ ಅಂತ ಅನಿಸುತ್ತೆ. ಆದ್ರೂ ಇದು ಆಗಿರೋದು ನಿಜ. ಹೌದು, ವೆನೆಜುವೆಲಾ ಬಗ್ಗೆ ನಿಮಗೆಲ್ಲರಿಗೂ ಕೂಡ ಈಗಾಗಲೇ ಗೊತ್ತು ಇರಬಹುದು ಅಥವಾ ಗೊತ್ತು ಇಲ್ಲದೆ ಇರಬಹುದು. ಆದ್ರೆ ಈಗ ಸದ್ಯಕ್ಕೆ ನಡೀತಾ ಇರುವಂತಹ ಘಟನೆಗಳ ಬಗ್ಗೆ ವಿವರಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ವೆನೆಜುವೆಲಾ ಅಧ್ಯಕ್ಷನಾದಂತಹ ನಿಕೋಲಸ್ ಮಡುರೋ ಅವರ ಕತೆ ಮುಗೀತಂತಾನೆ ಹೇಳಬಹುದು. ಅವರನ್ನ ಅಮೆರಿಕಾದ ಸೈನಿಕರು ಎತ್ತಾಕೊಂಡು ಹೋಗಿ ನ್ಯೂಯಾರ್ಕ್ನಲ್ಲಿ ಬಂದಿ ಮಾಡಿದ್ದಾರೆ. ನೀವು ಅನ್ಕೊಂಡಿರ್ಬೋದು ಟ್ರಂಪ್ ವೆನೆಜುವೆಲಾ ಅಧ್ಯಕ್ಷನನ್ನೇ ಎತ್ತಾಕೊಂಡು ಹೋಗಿದ್ದಾನೆ, ಹೀಗಾಗಿ ವೆನೆಜುವೆಲಾ ಸುಮ್ಮನಾಗಿರಬೇಕು ಅಂತ. ಖಂಡಿತವಾಗ್ಲೂ ವೆನೆಜುವೆಲಾ ಅಂತೂ ಸುಮ್ಮನಾಗಿಲ್ಲ. ಈ ಕಡೆ ಟ್ರಂಪ್ ಕೂಡ ಹೇಳ್ತಾ ಇದ್ದಾರೆ ಇದು ಬರೀ ಟ್ರೇಲರ್ ಅಂತ. ಈ ಟ್ರೇಲರ್ನೇ ಹಿಂದೆ ಇರುವಂತಹ ಪಿಕ್ಚರ್ ಕೇಳಿ, ಹದಿನೇಳು ಟ್ರಿಲಿಯನ್ ಅಷ್ಟು ಕಪ್ಪು ಬಂಗಾರ ಅಂದ್ರೆ ಆಯಿಲ್. ಹಾಗಾದ್ರೆ ಈ ಹದಿನೇಳು ಟ್ರಿಲಿಯನ್ ಕಪ್ಪು ಬಂಗಾರದ ಬಗ್ಗೆ ಡೀಟೇಲ್ ಆಗಿ ನಾವು ತಿಳ್ಕೊಳ್ಳೋಣವಾ? ಸೊ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಈ ಟ್ರಂಪ್ ಅವರು ಈ ನಿರ್ಧಾರವನ್ನ ತೆಗೆದುಕೊಂಡಿರೋದಾದ್ರೂ ಯಾಕೆ? ಈ ಒಂದು ಬೆಚ್ಚಿ ಬೀಳುವಂತಹ ಘಟನೆ ಘಟನೆಯನ್ನ ನೋಡಿ ವಿಶ್ವದ ಎಲ್ಲ ಸಂಸ್ಥೆಗಳು ಅಂದ್ರೆ ದೇಶಗಳು ಏನ್ ಹೇಳ್ತಾ ಇದ್ದಾರೆ, ಇದರ ಪರವಾಗಿದ್ದಾರಾ ಅಥವಾ ವಿರೋಧಿಸ್ತಾ ಇದ್ದಾರಾ? ಸೊ ಬನ್ನಿ ಸ್ನೇಹಿತರೆ, ಇದ್ರ ಬಗ್ಗೆ ಎಲ್ಲವೂ ಕೂಡ ನಾವು ನೋಡ್ತಾ ಹೋಗೋಣ. ಬಹಳ ಇಂಪಾರ್ಟೆಂಟ್ ಮಾಹಿತಿ. ಎಲ್ಲರೂ ಕೂಡ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಹಾಗೆ ಲೈಕ್ ಮಾಡಿ. ಸ್ನೇಹಿತರೆ, ನಿಕೋಲಸ್ ಮಡುರೋ ಇವರು ವೆನೆಜುವೆಲಾದ ಅಧ್ಯಕ್ಷ. ಹೌದು, ಅಮೆರಿಕಾದ ಡೆಲ್ಟಾ ಫೋರ್ಸ್ ಇವರನ್ನ ಈಗ ಎತ್ತಕೊಂಡೋಗಿ ನ್ಯೂಯಾರ್ಕ್ನ ಕೋರ್ಟ್ನಲ್ಲಿ ಹಾಜರು ಮಾಡಿದೆ. ಸದ್ಯಕ್ಕೆ ಈಗ ಎಲ್ಲ ವಿಚಾರಣೆ ನಡೀತಾ ಇದೆ. ಇದನ್ನ ಕೇಳಿದ ತಕ್ಷಣ ಹಿಂದೆ ನಡೆದಂತಹ ಘಟನೆ ಒಂದು ನೆನಪಾಗತ್ತ. ಹೌದು, ಇರಾಕ್ನ ಅಧ್ಯಕ್ಷ ಸದ್ದಾಮ್ ಹುಸೇನ್ ಅವರನ್ನು ಕೂಡ ಹೀಗೆ ಅಮೆರಿಕ ಎತ್ತಕೊಂಡು ಹೋಗಿತ್ತು. ಆದ್ರೆ ಇದಕ್ಕೂ ಅದಕ್ಕೂ ಬಹಳ ಡಿಫ್ರೆನ್ಸ್ ಇದೆ. ಆದ್ರೆ ಈ ಸದ್ದಮ್ ಹುಸೇನ್ ಅವರನ್ನ ಹಿಡಿದಿದ್ದು ಕೂಡ ಇರಾಕ್ನಲ್ಲಿ, ಸದ್ದಮ್ ಹುಸೇನ್ ಅವರಿಗೆ ಶಿಕ್ಷೆ ಆಗಿದ್ದು ಕೂಡ ಇರಾಕ್ನಲ್ಲಿ, ಅಲ್ಲಿರ್ತಕ್ಕಂತಹ ಕಾನೂನಿನ ಪ್ರಕಾರವೇ ಶಿಕ್ಷೆ ಆಗಿತ್ತು. ಆದರೆ ಈ ಮಡುರೋ ವಿಚಾರದಲ್ಲಿ ಅಮೆರಿಕ ಬೇರೆ ದೇಶದ ರಾಷ್ಟ್ರಪತಿಯನ್ನ ಎತ್ತಕೊಂಡೋಗಿ ತಮ್ಮ ದೇಶದಲ್ಲಿ ಬಂದಿ ಮಾಡೋದಂದ್ರೆ ಏನು ಇದು ಅರ್ಥ ಏನು? ವಿಶ್ವದಲ್ಲಿನೇ ಇದು ಮೊದಲ ಘಟನೆ ಅಂತ ಹೇಳ್ಬೋದು. ಒಂದು ದೇಶದ ಅಂದ್ರೆ ಒಂದು ಸ್ವತಂತ್ರ ದೇಶದ ಅಧ್ಯಕ್ಷನನ್ನ ಇನ್ನೊಂದು ದೇಶದ ಪೊಲೀಸವರು ಬಂದು ಬಂದಿ ಮಾಡಿ ತಮ್ಮ ದೇಶದಲ್ಲಿ ಎತ್ತಾಕೊಂಡು ಇಟ್ ಇಟ್ಕೊಳ್ತಾರಂದ್ರೆ ಇಡೀ ವಿಶ್ವದ ಲಾ ಎಲ್ಲಿ ಹೋಗಿದೆ ಎನ್ನುವಂತಹ ಪ್ರಶ್ನೆ ಕೂಡ ಉಂಟಾಗುತ್ತೆ. ಟ್ರಂಪ್ ಅವರ ಉದ್ದೇಶ ಈ ಘಟನೆ ಆದಮೇಲೆ ಗೊತ್ತಾಗ್ತಾನೆ ಇದೆ. ಹೌದು, ನೀನು ಅಧ್ಯಕ್ಷನಾದರೆ ಸರಿ, ಅಥವಾ ನೀನು ಪಾತಾಳದಲ್ಲೇ ಕುಂತಿರು, ನನ್ನ ಮಾತನ್ನ ನೀನು ಕೇಳಿಲ್ಲ ಅಂದರೆ ನಾನು ಎತ್ತಾಕೊಂಡು ಬರ್ತೀನಿ, ಜೈಲಿಗೆ ಹಾಕ್ತೀನಿ. ಈ ಒಂದು ಮಾತನ್ನ ಅವರು ಮಾಡಿ ತೋರಿಸಿದಾರಂತಾನೆ ಹೇಳ್ಬೋದು. ಇಲ್ಲಿ ಇನ್ನೊಂದು ಪ್ರಶ್ನೆ ಉಂಟಾಗತ್ತೆ, ವೆನೆಜುವೆಲಾ ಈಗ ಸುಮ್ಮನಿದೆಯಾ, ಟ್ರಂಪ್ ಅವರಿಗೆ ಏನು ಹೇಳ್ತಾ ಇಲ್ವಾ ಅಂತ ಕೇಳಬಹುದು. ಹೌದು, ಈಗ ವೆನೆಜುವೆಲಾ ಈ ಒಂದು ಕಾರಣಕ್ಕಾಗಿ ಸುಮ್ಮನಂತೂ ಕುಂತ್ಕೊಳ್ಳಿಲ್ಲ. ನೀವು ಮಡುರನವರನ್ನ ಕರ್ಕೊಂಡು ಹೋಗಿರಬಹುದು, ಆದರೆ ವೆನೆಜುವೆಲಾ ಸೋತಿಲ್ಲ, ನಾವು ಖಂಡಿತವಾಗ್ಲೂ ಹೋರಾಡ್ತೀವಿ ಅಂತ ಅಲ್ಲಿಯ ಉಪಾಧ್ಯಕ್ಷರು, ಉಳಿದಂತಹ ನಾಯಕರು ಕೂಡ ಹೇಳ್ತಾ ಇದ್ದಾರೆ. ಟ್ರಂಪ್ ಅವರಿಗೆ ಗುಡುಗಿದ್ದಾರೆ.
ಈ ಮಾತನ್ನ ಕೇಳಿ ಟ್ರಂಪ್ ಅವರು ಸುಮ್ ಕುಂಡಿರ್ತಾರ? ಖಂಡಿತವಾಗ್ಲೂ ಇಲ್ಲ. ಈ ಟ್ರಂಪ್ ಕೂಡ ಒಂದು ಪ್ರತಿಯುತ್ತರ ಕೊಟ್ಟಿದ್ದಾರೆ. ಹೌದು, ಮಡೂರನ್ನ ನಾವು ಕರ್ಕೊಂಡು ಬಂದಿದ್ದೇವೆ, ನೀವು ಕೂಡ ಏನಾದರೂ ಬಾಲ ಬಿಚ್ಚಿದ್ರೆ ನಾವು ಖಂಡಿತವಾಗ್ಲೂ ನಿಮ್ಮನ್ನ ಎತ್ತಾಕೊಂಡು ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಸೊ ಈ ಒಂದು ಅವಮಾನಕ್ಕಿಂತ ಇನ್ನೂ ಹೆಚ್ಚಿನ ಅವಮಾನವನ್ನ, ಇನ್ನೂ ಹೆಚ್ಚಿನ ಬೆಲೆಯನ್ನ ನೀವು ಭರಿಸಬೇಕಾಗತ್ತೆ ಅಂತ ಹೇಳಿದ್ದಾರೆ. ಇದು ಇಂಡೈರೆಕ್ಟ್ ಆಗಿ ಹೇಳಿದಾರ ಹೇಳಿದ ಹಾಗೇನೆ ಅಲ್ವಾ, ನಿಮ್ಮನ್ನು ಕೂಡ ಎತ್ತಾಕೊಂಡು ಬರ್ತೀವಿ ಅಂತ ಹೇಳಿದ ಹಾಗೇನೆ. ಅಮೆರಿಕಾದ ಈ ವರ್ತನೆ ಕೇಳಿ ಇಡೀ ಲ್ಯಾಟಿನ್ ಅಮೆರಿಕ ನಡುಗಿದೆ ಅಂತ ಹೇಳ್ಬೋದು. ಬ್ರೆಜಿಲ್ ಆಗಿರಲಿ, ಕೊಲಂಬಿಯಾ ಆಗಿರಲಿ, ಚಿಲ್ಲಿ ಹಾಗೆ ಅನೇಕ ಇನ್ನೂ ದೇಶಗಳು ಜಾಯಿಂಟ್ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿವೆ. ಒಂದು ದೇಶದ ಒಳಗೆ ನುಗ್ಗಿ, ಅದು ಸ್ವತಂತ್ರವಾದಂತಹ ದೇಶದೊಳಗೆ ನುಗ್ಗಿ ಈ ರೀತಿ ಮಿಲಿಟರಿ ಆಪರೇಷನ್ ಅನ್ನ ಮಾಡೋದು ಇದು ತಪ್ಪು ಅಂತ ಸ್ಟೇಟ್ಮೆಂಟ್ ಕೊಟ್ಟಿವೆ. ಜೊತೆಗೆ ಭಾರತವೂ ಕೂಡ ಇದನ್ನ ಖಂಡಿಸುತ್ತೆ. ಈಗ ಇವರದಾಯ್ತು, ಇನ್ನು ನಾಳೆ ಮತ್ತೊಂದು ದೇಶದ ಪ್ರಧಾನಿ ಇಷ್ಟವಾಗ್ಲಿಲ್ಲ ಅಂದ್ರೆ, ಅವರು ಹೇಳಿದ ಮಾತನ್ನ ಕೇಳಿಲ್ಲ ಅಂದ್ರೆ ಮತ್ತೆ ಇದನ್ನೇ ಮಾಡೋರಲ್ವ ಇವರು. ಸೊ ಹಾಗಾಗಿ ಇಡೀ ವಿಶ್ವದ ಮೂಲೆ ಮೂಲೆಗಳಲ್ಲಿರ್ತಕ್ಕಂತಹ ದೇಶಗಳು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೆಲ್ಲ ಘಟನೆ ಆಗ್ತಾ ಇದಾವೆ ವಿಶ್ವದಲ್ಲಿ, ಅನೇಕ ದೇಶಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಬರೀ ಪ್ರಜಾಪ್ರಭುತ್ವಕ್ಕಷ್ಟೇ ಈ ಒಂದು ರಿಸ್ಕ್ ಅನ್ನ ತೆಗೆದುಕೊಂಡು ಅಮೆರಿಕ ತನ್ನ ಕಮಾಂಡೋಗಳನ್ನ ಕಳಿಸಿ ಇನ್ನೊಂದು ದೇಶದ ಅಧ್ಯಕ್ಷನನ್ನ ಎತ್ತಾಕೊಂಡು ಬರ್ಲಿಕ್ಕೆ ಇದು ಒಂದೇ ಕಾರಣ? ಖಂಡಿತವಾಗ್ಲೂ ಇಲ್ಲ. ಇದಕ್ಕೆ ಮುಖ್ಯವಾದ ಕಾರಣ ವೆನೆಜುವೆಲಾದ ಮಣ್ಣಿನ ಗುಣ. ಹೌದು, ವೆನೆಜುವೆಲಾದ ಮಣ್ಣಿನಲ್ಲಿ ಅಡಗಿದೆ ಸತ್ಯ. ಹೌದು, ವೆನೆಜುವೆಲಾದ ಹತ್ತಿರ ಇರೋದು ಜಗತ್ತಿನಲ್ಲೇ ಅತಿ ದೊಡ್ಡ ಆಯಿಲ್ ರಿಸರ್ವ್. ಸೌದಿ ಅರೇಬಿಯಾ ಆಗಿರಲಿ, ರಷ್ಯಾ ಆಗಿರಲಿ, ಹಾಗೆ ಅಮೆರಿಕಕ್ಕಿಂತನೂ ಹೆಚ್ಚಿನ ತೈಲ ಈ ವೆನೆಜುವೆಲಾದಲ್ಲಿದೆ. ಸ್ನೇಹಿತರೆ, ಈಗ ಒಂದು ಸತ್ಯವನ್ನ ನೋಡೋಣ. ವೆನೆಜುವೆಲಾ ಹತ್ರ ಮೂರ್ನೂರ ಮೂರು ಬಿಲಿಯನ್ ಬ್ಯಾರೆಲ್ ಅಷ್ಟು ಆಯಿಲ್ ಇದೆ ಅಂತ ಅನ್ಕೊಳ್ಳಿ. ಸೊ ಪ್ರತಿಯೊಂದು ಬ್ಯಾರೆಲ್ಗೆ ಐವತ್ತೇಳು ಡಾಲರ್ ಇದೆ ಅಂತ ಅನ್ಕೊಳ್ಳಿ. ಸೊ ಇದನ್ನ ನಾವು ಮೂರ್ನೂರ ಮೂರು ಬಿಲಿಯನ್ ಬ್ಯಾರೆಲ್ಗಳಿಗೆ ಲೆಕ್ಕಾಚಾರ ಮಾಡಿದಾಗ ಸುಮಾರು ಹದಿನೇಳು ಟ್ರಿಲಿಯನ್ ಅಷ್ಟು ದುಡ್ಡು ಅಲ್ಲಿ ಇದೆ. ಹೌದು, ವೆನೆಜುವೆಲಾದ ಮಣ್ಣಿನಲ್ಲಿದೆ. ನಮ್ಮ ಭಾರತದ ಜಿ ಡಿ ಪಿಯನ್ನು ಲೆಕ್ಕಾಚಾರ ಮಾಡಿದಾಗ ಸುಮಾರು ನಾಲ್ಕು ಟ್ರಿಲಿಯನ್ ಅಷ್ಟು ಸಮಥಿಂಗ್ ಇದೆ. ಸೊ ಇದೇ ರೀತಿಯಾಗಿ ವೆನೆಜುವೆಲಾದ ಮಣ್ಣಿನಲ್ಲಿನೇ ನಾಲ್ಕು ಪಟ್ಟು, ಅಂದರೆ ಭಾರತದ ಜಿ ಡಿ ಪಿಯ ನಾಲ್ಕರಷ್ಟು ದುಡ್ಡು ವೆನೆಜುವೆಲಾದ ಮಣ್ಣಿನಲ್ಲಿ ಅಡಗಿದೆ. ಸೊ ಇದೇ ಮಣ್ಣು ಈ ಟ್ರಂಪ್ನ ಕಣ್ಣಿನಲ್ಲಿ ಬಿದ್ದಿದೆ. ಮಡುರೋ ಅಂತೂ ಮೊದಲೇ ಕಾಣಿಸ್ತಾ ಇಲ್ಲ, ವೆನೆಜುವೆಲಾ ಅಂತೂ ಕಣ್ಣಿಗೆ ಕಾಣಿಸ್ತಾನೆ ಇಲ್ಲ, ಅಲ್ಲಿಯ ಮಣ್ಣು ಮಾತ್ರ ಕಾಣಿಸ್ತಾ ಇದೆ. ಸೊ ಮೊದಲೇ ಒಬ್ಬ ಬಿಸ್ನೆಸ್ ಮ್ಯಾನು ಟ್ರಂಪು. ಸೊ ಹೀಗಾಗಿ ವೆನೆಜುವೆಲಾನೇ ತೆಗೆದುಕೊಳ್ಳಿಕ್ಕೆ, ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಮುಂದಾಗಿದ್ದಾನೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಸಮಾಚಾರ ಹೇಳ್ತೀನಿ ಕೇಳಿ.
ಈ ವೆನೆಜುವೆಲಾದಲ್ಲಿ ಈ ರೀತಿ ಘಟನೆ ಆಗೋಕ್ಕಿಂತ ಮುಂಚೆ ಅಮೆರಿಕಾದ ಷೇರು ಮಾರುಕಟ್ಟೆಯಲ್ಲಿ ಶೆವ್ರಾನ್, ಎಕ್ಸಾನ್ ಅಂತ ಹೇಳ್ಬಿಟ್ಟು ಸಾಕಷ್ಟು ಆಯಿಲ್ ಕಂಪನಿಗಳ ಪರ್ಸೆಂಟೇಜು ಹನ್ನೆರಡರಿಂದ ಹದಿನೇಳು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ ಅಂತೆ. ಹಾಗಾದ್ರೆ ಈ ಕಂಪನಿಗಳಿಗೆ ವೆನೆಜುವೆಲಾದಲ್ಲಿ ಈ ರೀತಿ ಆಗತ್ತೆ ಘಟನೆ ಅಂತ ಹೇಳ್ಬಿಟ್ಟು ಮೊದಲೇ ಗೊತ್ತಿತ್ತ? ಈ ಮಡುರೋವನ್ನ ಎತ್ತಾಕ್ತಾರೆ ಅಂತ ಹೇಳ್ಬಿಟ್ಟು ಮೊದಲೇ ಗೊತ್ತಿತ್ತ? ಈ ಎಲ್ಲ ಪ್ರಶ್ನೆಗಳು ಕೂಡ ಉದ್ಭವವಾಗಿವೆ. ಇದರ ಜೊತೆಗೆ ಟ್ರಂಪ್ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ, I run the country ಅಂತ. ಹೌದು, ಇನ್ಮೇಲಿಂದ ವೆನೆಜುವೆಲಾವನ್ನ ನಾವೇ ನಡೆಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಬ್ರಿಟಿಷರು ಬಂದು ಭಾರತಕ್ಕೆ ಆಳಿದ ಹಾಗೆ ಇವರು ಮಾಡಿಬಿಟ್ಟಿದ್ದಾರೆ. ಮೊದಲ ಕಾಲವನ್ನ ಇಲ್ಲಿ ತಂದು ನೋಡ್ತಾ ಇದ್ದಾರೆ. ಎರಡೆರಡು ಶತಮಾನಗಳ ಹಿಂದೆ ನಡೆದಿರ್ತಕ್ಕಂತಹ ಘಟನೆಯನ್ನ ಮತ್ತೆ ನಾವು ಕಾಣ್ತಾ ಇದೀವ, ಈ ರೀತಿ ಕೂಡ ಅನಿಸ್ತಾ ಇದೆ. ಒಂದು ಕಡೆ ಸಿಟ್ಟು ಬಂದ್ರೆ ಒಂದು ಕಡೆ ನಗು ಬರುತ್ತೆ. ಈ ಹುಚ್ಚು ತಲೆಗೆ ನಾವು ಏನಂತ ಉತ್ತರ ಕೊಡಬೇಕೋ ಗೊತ್ತಾಗ್ತಾ ಇಲ್ಲ. ಇಡೀ ವಿಶ್ವದಲ್ಲೇ ಸಾಕಷ್ಟು ದೇಶಗಳು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕಡೆ ನೋಡಿದ್ರೆ ಟ್ರಂಪ್ ಆಯಿಲ್ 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 ಅಂತ ಬಡ್ಕೊಳ್ತಾ ಇದ್ದಾನೆ. ಆಯಿಲ್ಗೋಸ್ಕರ ಇನ್ನೊಂದು ದೇಶವನ್ನೇ ಬಲಿ ಕೊಡ್ಲಿಕ್ಕೆ ಮುಂದಾಗಿದ್ದಾನೆ ಈ ಹುಚ್ಚು ಟ್ರಂಪ್ ಅಂತ ಪ್ರಶ್ನೆಗಳು ಕೂಡ ಬರ್ತಾ ಇದೆ. ಅಮೆರಿಕಾದ ಇಂಟೆನ್ಷನ್ ಒಂದೇ ಇದ್ದ ಹಾಗಿದೆ. ವೆನೆಜುವೆಲಾವನ್ನ ಕೈಗೆತ್ತಾಕೊಳ್ಳೋದು, ಅಂದ್ರೆ ಅಲ್ಲಿಯ ಅಧ್ಯಕ್ಷನನ್ನ ಎತ್ತಾಕೊಳ್ಳೋದು, ಅಲ್ಲಿರ್ತಕ್ಕಂತಹ ಆಯಿಲನ್ನ ಎತ್ತಿ ಅಲ್ಲಿಯ ಕಂಪನಿಗಳು ಒಂದು ಪರ್ಸೆಂಟ್ ತೆಗೆದುಕೊಂಡ್ರೆ ಅಮೆರಿಕಾಗೆ ಒಂದು ಪರ್ಸೆಂಟ್ ಸಿಗತ್ತೆ. ಒಟ್ಟಾರೆಯಾಗಿ ವೆನೆಜುವೆಲಾದಲ್ಲಿ ಕೂಡ ತನ್ನದೇ ಆದಂತಹ ಸರ್ಕಾರವನ್ನ ಮುಂದುವರಿಸ್ತಾನಂತ ಅನಿಸ್ತಾ ಇದೆ. ಆದ್ರೆ ಇದಕ್ಕೆ ಎಲ್ಲ ದೇಶಗಳು ಏನು ಉತ್ತರ ಕೊಡ್ತಾವೆ ಅದನ್ನೇ ಕಾಯ್ದು ನೋಡಬೇಕಾಗಿದೆ. ವಿದೇಶಗಳು ಕೂಡ ಕೇಳಿಕ್ ಬಂದ್ರೆ ಒಂದು ಉತ್ತರ ರೆಡಿ ಮಾಡಿ ಇಟ್ಕೊಂಡ ನೀವು ಟ್ರಂಪ್. ಹೌದು, ವೆನೆಜುವೆಲಾಗೆ ಆಯಿಲ್ ತೆಗಿಲಿಕ್ಕಾಗಿಲ್ಲ, ಹೀಗಾಗಿ ನಮ್ಮ ದೇಶದ ಕಂಪನಿಗಳು ಹೋದ್ವು, ಆಯಿಲನ್ನು ತೆಗೆದ್ವು. ವೆನೆಜುವೆಲಾಗೂ ಕೂಡ ಇದರಿಂದ ಉಪಯೋಗ, ಅಲ್ಲಿಯೂ ಕೂಡ ವ್ಯಾಪಾರ ಆಗತ್ತೆ, ವೆನೆಜುವೆಲಾಗೂ ಕೂಡ ಇದರಿಂದ ದುಡ್ಡು ಹೋಗುತ್ತೆ, ನಮ್ಮ ಕಂಪನಿಗಳಿಗೂ ಕೂಡ ದುಡ್ಡು ಬರುತ್ತೆ. ಸೊ ಈ ವೆನೆಜುವೆಲಾದಲ್ಲಿ ತನ್ನದೇ ಆದಂತಹ ಅಧ್ಯಕ್ಷನನ್ನು ಕೂಡ ಕುಣಿಸಿದ್ರು ಕುಣಿಸಬಹುದು. ಒಟ್ಟಾರೆಯಾಗಿ ಟ್ರಂಪ್ನ ಹುಚ್ಚಾಟ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಇಡೀ ವಿಶ್ವಕ್ಕೆ ಸಿಗ್ತಾ ಇದೆ, ಕಾಣಿಸ್ತಾ ಇದೆ. ನಮ್ಮ ದೇಶದ ಮೇಲೆ ಕೂಡ ಸಾಕಷ್ಟು ಟ್ಯಾರಿಫ್ ವಿಧಿಸಿದ್ರು, ನಮ್ಮ ದೇಶ ಯಾಕೆ ಅವರ ಮಾತಿಗೆ ಬಗ್ಲಿಲ್ಲ? ಸೊ ಪ್ರಧಾನಿ ನರೇಂದ್ರ ಮೋದಿ ಅವರು ತನ್ನದೇ ಆದಂತಹ ಉದ್ದೇಶ, ನನ್ನ ರಾಷ್ಟ್ರದ ಅಂದರೆ ನಮ್ಮ ದೇಶದ ಒಂದು ಬದ್ಧತೆಗೆ ಏನೇ ತೊಂದರೆ ಬಂದರೂ ಸಹಿತ ಅದನ್ನು ನಾವು ಸಹಿಸಲಾರೆವು. ಸೊ ಈ ಒಂದು ಮಾತನ್ನು ಹೇಳಿ ನಮಗೆ ಏನು ಉದ್ದೇಶ ಇರುತ್ತೆ, ನಾವು ಏನು ಮಾಡಬೇಕು ಅದನ್ನೇ ಮಾಡೋದು ಅಂತ ಅವರು ಕ್ಲಿಯರ್ ಕಟ್ ಆಗಿ ಹೇಳಿಬಿಟ್ಟಿದ್ದಾರೆ. ಸೊ ಇಂತಹ ಸನ್ನಿವೇಶದಲ್ಲಿ ಟ್ರಂಪ್ ಹುಚ್ಚಾಟನ ಒಂದಾದ್ಮೇಲೆ ಒಂದು ಕಾಣ್ತಾ ಇದ್ವಿ. ಸೊ ಇದಕ್ಕೇನಾದರೂ ಎಲ್ಲ ದೇಶಗಳು ಕೂಡಿ ಒಂದು ತೆರೆಯನ್ನು ಎಳಿಬೇಕಾಗಿದೆ. ಸೊ ಸದ್ಯಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ದಿನಗಳಲ್ಲಿ ಏನೇ ಲೇಟೆಸ್ಟ್ ಆದಂಥ ಅಪ್ಡೇಟ್ ಸಿಕ್ಕರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.